ಇಂದು ಶಿರವಾಳ ಗ್ರಾಮದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ಪ್ರತಿಭಟನೆ ಕುರಿತು ದಿನಾಂಕ 13/8/2025 ಬುಧವಾರದಂದು ಯಾದಗಿರಿ ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆಯಲ್ಲಿ ಶಿರವಾಳ ಗ್ರಾಮದ ಸಮಸ್ತ ಸಮಾಜ ಬಂಧುಗಳಿಗೆ ಭಾಗವಹಿಸಲು ಮನವಿ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಊರಿನ ಪ್ರಮುಖರಾದ ಭೀಮರಾಯ ಯಾದಗಿರ್, ಮುನಿಯಪ್ಪ ಎಕ್ಕಹಳ್ಳಿ, ನಾಗಪ್ಪ ಗಡ್ಡದ, ಶರಣಪ್ಪ ಪ್ಯಾಟಿ ವಕೀಲರು, ವೆಂಕಟೇಶ್ ಪೂಜಾರಿ, ಮಲ್ಲು ಎಳ್ವಾರ್, ಹಣಮಂತ ಮೊಸ್ಲಿಯರ್, ಶರಣಪ್ಪ ಆರ್ ಪ್ಯಾಟಿ, ಶಿವಪ್ಪ ಕಲ್ಮನಿ, ದೇವಪ್ಪ ಸಂಪೂರ್, ದೇವಪ್ಪ ಯಮನೂರ್, ಮೋನಪ್ಪ ಸಾವೂರ್, ಮುನಿಯಪ್ಪ ಯಳ್ವಾರ್, ಭೀಮರಾಯ ಗಂಗಾವತಿ ಮತ್ತು ಸಮಾಜದ ಸಮಸ್ತ ಬಂಧುಗಳು ಭಾಗವಹಿಸಿದ್ರು. ವರದಿ ಅಮರೇಶ್ ನಾಯ್ಕ.
2 ತಿಂಗಳು ಏನೇನು ಚರ್ಚೆ ಗೊತ್ತಿಲ್ಲ ಅಂದ್ರೆ ನಮ್ಗೆ ಎಲ್ಲ ಅವತ್ತು ಮಾತ್ರ ದಯವಿಟ್ಟು ಎಲ್ಲ ಸುಮ್ಮನೆ ಮನೆ ಮನೆ ಮತ್ತೆ ಅವತ್ತು 4 ಮಂದಿ ಎಲ್ಲ ಸುಮ್ಮನೆ ಮನೆ ಮನೆಗೆ ಹೇಳಕ್ ಏನಪ್ಪ, ಮನೆ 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 ಮನೆಗೆ ಎಲ್ಲ ಸುಮ್ಮನೆ ನಾಲ್ಕು ಮಂದಿ ಎಲ್ಲ ಸುಮ್ಮನೆ ಮನೆ ಮನೆ ಹೆಂಗ್ ಹೇಳಕ್ ಚರ್ಚೆ ಆಗ್ತದೆ. ಈಗ ಯಾಕೆ ಮಾಡಿದ್ವಿ ಅಂತ ಅದು ವಿಷಯ ಬರ್ತದೆ. ಈಗ 11ನೇ ತಾರೀಕು ಅಧಿವೇಶನ ಚಾಲು ಆಗ್ಯದ, ಇವತ್ತಿನಿಂದ ಚಾಲು ಆಗ್ಯದ. ಈಗ 13ನೇ ತಾರೀಕು ಅದು ಚರ್ಚೆ ಆಗ್ಬೇಕಂತೇಳಿ ನಮ್ಮ ಶಾಸಕರಿಗೆ, ಸಂಸದರಿಗೆ ಎಲ್ಲರಿಗೂ ಮನವಿ ಮಾಡಿ ಸಂಸದ MLA ಭೇಟಿಯಾಗಿ, ರಘುಮೂರ್ತಿ ಸರ್ ಅಂತಾರ ನಮ್ಮ ಜಡಿ ಅವ್ರಿಗೆ ಭೇಟಿಯಾಗಿ, ಹಿಂಗೆ ಎಲ್ಲ ಸೇಮ್ ಶಾಸಕರ ಅವ್ರಿಗೆ ಕೂಡ ಮನವಿ ಕೊಟ್ಟಿವಿ. ಅವ್ರಿಗೆ ಮನವಿ ಕೊಟ್ಟು ಅದು ಇದು ವಿಧಾನಸೌಧದಲ್ಲಿ ಚರ್ಚೆ ಆಗ್ಲೇಬೇಕು ಈ ಸಲ. ಆಗ್ಲಿಲ್ಲ ಅಂದ್ರೆ ಬಿಜೆಪಿ ಗತಿ ಮುಂದೆ ವಾದ್ರಲ್ಲ ಅವರೆಲ್ಲ ಜಳ ಬಾರಿಗೆ ಹೇಳಿ ಸತ್ಯವಾಗ್ಲೂ ಹೇಳ್ತಪ್ಪ. ನಮ್ಮಲ್ಲಿ ಇಷ್ಟು ಜಾಣರ ಈ ವಿಷಯದಾಗ ಅವ ಏನು ಈತ ಬಂದು ಮುಖ್ಯಮಂತ್ರಿ ಏನೋ ಒಂದು ಪತ್ರ ತಂದ್ಗೇಸಿ ಬೊಮ್ಮಾಯಿ ನಾನೇ ತಂದಿನಿ ಒಟ್ಟಾನ ಪುಣ್ಯಾತ್ಮ ನೆನ್ಸಿದೀವಿ ನಾವು. ನೆನ್ಸಿವಿಲ್ಲ ಅಂತಲ್ಲ, 7 3 ಸತಿ 7 ಮಾಡಿದ ನೆನ್ಸಿದೀವಿ. ಏ ಬಂಗಾರ ಅಂತ ಮನುಷ್ಯಪ್ಪ ಅಂತಂದ್ವಿ. ಆ ಬಂಗಾರ ಅಂತ ಮನುಷ್ಯ ಕುಟ್ಗ್ಯಾ ಅಂತ ಬಂದು ಏನ್ ಮಾಡ್ತಾವ, ಕಾಗದ ಇಟ್ಬಿಟ್ಟಲ್ಲಿ ಗುಲ್ಬರ್ದಾಗ ಹೆಚ್ಚಿ ನಮಗೆ ಇಲ್ಲಿ ಗೊಂದಲ. ನಾವೇನು ಅವ್ರಿಗೆ ಬರಕ ಬೇಡ ಅಂತನಲ್ಲ ಆ ಸಮಾಜದವ್ರಿಗೆ. ಹೆಂಗಂದ್ರೆ ಜನಸಂಖ್ಯೆ ಅನ್ನೋದು ಇವತ್ತು ನಾವು 20 ಲಕ್ಷ, ನಿಮ್ಮದೊಂದು 20, ನಾವು 80 ಲಕ್ಷ, ಅವ್ರು 20 ಲಕ್ಷ ಅಲ್ಲ, 1 ಕೋಟಿ ಐತಲ್ಲಪ್ಪ. 10% ನಿಮ್ಮದು ಎಷ್ಟು 2% ನಮ್ಗೆ ಜಮಾ ಮಾಡಿ ಬರ್ರಿ, ನೀವು ಬರ್ರಿ, ಕುರುಬರು ಬರ್ರಿ, ಹೆಚ್ಚು ಕಡಿಮೆ ಆದ್ರೆ ಬ್ರಾಹ್ಮಣರು ಬರ್ರಿ, ಬ್ರಾಹ್ಮಣರು ಬರ್ರಿ. ನಮ್ಗೇನು ಗಂಟು ಹೋಗ್ತದ ನಮ್ಮ ಅಪ್ಪನ ಮನೆಯಿಂದ ಕೊಡೋದು? ಅಲ್ಲ ಅಲ್ಲ ಅಲ್ಲ, ಸರ್ಕಾರ ಆದೇಶ ಪ್ರಕಾರ ಬರ್ಬೇಕಲ್ಲಪ್ಪ. ಕುಲಶಾಸ್ತ್ರ ಅಧ್ಯಯನ ಇರ್ತದ. ಈ ಸಮಾಜಗಳು ಹಿಂಗೆ ಹಿಂಗೆ ಸ್ಥಿತಿಗತಿ ಆದ ಇವ್ ಪರಿಸ್ಥಿತಿ ನೀವು ತಿಳ್ಕರಿ. ಇಲ್ಲೇ ನಾವು ಸ್ವಲ್ಪ ನಮ್ಮ ಶಿರವಾಳ ಸುತ್ತಮುತ್ತ ಕೆಲವು ಸರೌಂಡಿಂಗ್ ನಾವು ಚಲೋ ಹೊಲ ಮನೆ ಇದ್ದೀವಿ. ನಮ್ಮ ಸಮುದಾಯ ಹೆಂಗದ ಬೇರೆ ಕಡೆಗೆ ಬಂದ್ರ ಬಿಕಾರಿಗಳವ. ನೀವು ಇದಕ್ಕೆ ಹೋಗ್ರಿ, ಶಿಮ್ಲಾಕ್ ಹೋಗ್ರಿ, ಶಿಮ್ಲಾದಾಗ ಏನ್ ಮಾಡ್ತಾರ ಗೊತ್ತೇನು? ಇವು ಮಲ ಮಲ ಬರ್ತಾರ. ಮಲ ಅಂದ್ರೆ ಸಂಡಾಸ. ನಮ್ಮ ಜನಾಂಗ ಸ್ಥಿತಿಗತಿ ಹಂಗದ. ಬೇರೆ ಬೇರೆ ಸ್ಟೇಟ್ನಾಗ ಭಾಳ ಗಂಭೀರ ಅದ. ಸುರ್ಪುರ್ ಏನ ನಾವು ಪುಣ್ಯ ಮಾಡಿಬಿಟ್ಟಿವಿ ನಾವು ಸುರ್ಪುರ್ ಪ್ರಾಂತಾಗ ಏನು ಹುಟ್ಟಿಲ್ಲ, ಹಿಂಗೆ ಎದಕ್ಕೆ ನಾವು ರಾಜರು ಅಂತಾನೆ ತಿರುಗಾಡ್ತೀವಿ. ಅದು ಬೇರೆ ಕಡೆ ಪರಿಸ್ಥಿತಿ ಗಂಭೀರ ಅದ. ಆ ಉದ್ದೇಶದಿಂದ ನಮ್ಗೆ ಮೀಸಲಾತಿ ಸಿಕ್ಕಿಲ್ಲ, ಇವತ್ತು ಮೀಸಲಾತಿನೇ ಸಿಕ್ಕಿಲ್ಲ ನಮ್ಗೆ, ಹೌದಿಲ್ಲ? ಅದಕ್ಕೆ ಮುಂದಿನ ದಿನದಾಗ ಈ ಸಲ ಇಪ್ಪತ್ತು 0 ಮತ್ತೆ ಓಣಿ ಏನಾರು ಚರ್ಚೆ ಮಾಡೋಣ. ಈಗ ಬೈ ಎಲ್ಲ.